ಬಿಗ್ ಬಾಸ್ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಬಿಗ್ ಬಾಸ್ ಅಂದರೆ ಏನು ಅಂತ ಎಲ್ಲರಿಗೂ ಗೊತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಬಿಗ್ ಬಾಸಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರೋ ವಿಷಯ ಅಂತಂದರೆ ಅದನ್ನು ಗಾಸಿಪ್ ಅಂತಲೇ ಹೇಳ್ಬಹುದು. ಈ ಬಾರಿ ನಿರೂಪಕರಾಗಿ ರಿಷಬ್ ಶೆಟ್ಟರು ಬರ್ತಾರೆ, ಸುದೀಪ್ ಅವರು ನಿರೂಪಣೆ ಮಾಡಲ್ಲ ಅನ್ನೋದೇ ದೊಡ್ಡ ಸುದ್ದಿಯಾಗಿತ್ತು. ಬಟ್ ಇದರ ನಿಜ ಏನು ಅನ್ನೋದು ಇನ್ನೂ ಬಿಗ್ ಬಾಸ್ ತಂಡ ಆಗಲಿ ಅಥವಾ ವಾಹಿನಿ ಆಗಲಿ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಇನ್ನೂ ಕೊಟ್ಟಿಲ್ಲ. ಹಾಗೆಯೇ ಈ ಬಾರಿ ಬಿಗ್ ಬಾಸ್ಗೆ ಯಾರೆಲ್ಲ ಎಂಟ್ರಿ ಕೊಡಬಹುದು, ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊಂಡವರ ಅಥವಾ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆದವರು ಬಿಗ್ ಬಾಸಿಗೆ ಎಂಟ್ರಿ ಕೊಡಬಹುದಾ, ಅಥವಾ ಪಾಸಿಟಿವ್ ಶೇಡಲ್ಲಿ ಕಾಣಿಸ್ಕೊಂಡವರು ಬಿಗ್ ಬಾಸಿಗೆ ಎಂಟ್ರಿ ಕೊಡಬಹುದಾ, ಸೀರಿಯಲ್ ಅವರ, ಕಾಮಿಡಿ ಅವರ, ಹಾಗೆ ಹೀಗೆ ಸಾಕಷ್ಟು ವಿಚಾರಗಳು ಎಲ್ಲರ ತಲೆಯಲ್ಲಿ ಓಡ್ತಾ ಇದೆ. ಸೊ ಅದಕ್ಕೆಲ್ಲ ಉತ್ತರ ಇಲ್ಲಿದೆ, ನೋಡ್ಕೊಂಡು ಬರೋಣ ಬನ್ನಿ. Bigg Boss, Bigg Boss, Bigg Boss. ಯಾವ ವೆಬ್ಸೈಟಲ್ಲಿ ನೋಡಿ ಬಿಗ್ ಬಾಸ್, ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಬಿಗ್ ಬಾಸ್, ಯಾರ ಬಾಯಲ್ಲಿ ಕೇಳಿದ್ರು ಬಿಗ್ ಬಾಸ್. ಈಗ ಸದ್ಯದ ಹಾಟ್ ಟಾಪಿಕ್ ಬಂದು ಬಿಗ್ ಬಾಸ್. ಯಾರೆಲ್ಲ ಬಿಗ್ ಬಾಸಿಗೆ ಬರ್ಬೋದು, ಇವ್ರು ಬರ್ಬೋದಾ, ಅವ್ರು ಬರ್ಬೋದಾ, ಹೇಗೆ ನಡಿಬಹುದು, ಹಾಗೆ ಇವರ ಆ್ಯಂಕರು, ಇವರು ಸುದೀಪ್ ಸರ್ ಹೋಸ್ಟ್ ಮಾಡಲ್ವಂತೆ, ಬೇರೆಯವ್ರು ಬರ್ತಾರಂತೆ, ಹಾಗೆ ಹೀಗೆ ಒಂದಷ್ಟು ಸುದ್ದಿಗಳು ಹರಿದಾಡ್ತಿದೆ. ಮೊದಲನೇದಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 10 ಯಶಸ್ವಿಯಾಗಿ ಮುಗ್ದೋಗ್ಬಿಟ್ಟಿದೆ ಆಲ್ರೆಡಿ. ಈಗ ಬಿಗ್ ಬಾಸ್ ಸೀಸನ್ 11 ಶುರುವಾಗಬೇಕಿದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅಕ್ಟೋಬರ್ 3ನೇ ವಾರದಲ್ಲಿ ಬಿಗ್ ಬಾಸ್ ಸೀಸನ್ 11 ಶುರುವಾಗುತ್ತೆ ಅಂತ ಹೇಳ್ತಿದ್ದಾರೆ. ಇದನ್ನೇ ನಾವ್ ಹೇಳ್ತಿರೋದಲ್ಲ, ಜಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ಬರ್ತಿರೋ ಗಾಳಿ ಸುದ್ದಿ ಅಷ್ಟೇ. ಇದ್ರ ಬಗ್ಗೆ ಬಿಗ್ ಬಾಸ್ ತಂಡ ಆಗ್ಲಿ ಅಥವಾ ವಾಹಿನಿಯವರಾಗ್ಲಿ ಇಲ್ಲಿವರೆಗೂ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ. ಮೇ ಬಿ ಮುಂದೆ ಇನ್ನು ಸ್ವಲ್ಪ ದಿನಗಳು ಹೋದ್ಮೇಲೆ ಯಾವಾಗಿಂದ ಶುರು ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಟೀಮೇ ಅನೌನ್ಸ್ ಮಾಡ್ಬೋದು.
My marriage is fixed. I'm ready to take the risk. Yo.
ಮೊದಲನೇದಾಗಿ ಬಿಗ್ ಬಾಸ್ಗೆ ಯಾರೆಲ್ಲ ಎಂಟ್ರಿ ಕೊಡಬಹುದು ಅನ್ನೋದು ಬಹಳ ಜನರ ಕುತೂಹಲ ಆಗ್ಬಿಟ್ಟಿದೆ. ಇವ್ರು ಬರ್ಬೋದಾ, ಅವ್ರು ಬರ್ಬೋದಾ, ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೋಲ್ ಆದವ್ರು ಬರ್ಬೋದಾ, ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊಂಡವ್ರು ಬರ್ಬೋದಾ, ಪಾಸಿಟಿವ್ ಶೇಡಲ್ಲಿ ಕಾಣಿಸ್ಕೊಂಡವ್ರು ಬರ್ಬೋದಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಸುದ್ದಿಗಳು ಹರಿದಾಡ್ತಿದೆ. ಸದ್ಯದ ಮಟ್ಟಿಗೆ ಸ್ವಲ್ಪ ಜನರ ಹೆಸರು ಬಹಳ ಕೇಳ್ಬರ್ತಿರೋದಂತಂದ್ರೆ ಈ ಸೆನ್ಸೇಷನಲ್ ಬ್ಯೂಟಿ ಜ್ಯೋತಿ ರೈ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಾರೆ. ಅದು ಇತ್ತೀಚೆಗಂತೂ ಸಖತ್ತು ಸೂಪರ್ ಆಗಿರೋ ಫೋಟೋಸ್ನೆಲ್ಲ ರಿಲೀಸ್ ಮಾಡಿಬಿಟ್ಟಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. May be sensational beauty Jyothi Rai ಅವರು ಎಂಟ್ರಿ ಕೊಡಬಹುದು ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ. ಹಾಗೆ ತುಕಾಲಿ ಸಂತು ಪಂತು, ಸಂತು ಅವ್ರ ಪತ್ನಿ ಮಾನಸ ಅವರು ಕೂಡ ಎಂಟ್ರಿ ಕೊಡ್ಬೋದು. ಅವರು ಆ್ಯಕ್ಚುಲಿ ತುಕಾಲಿ ಸಂತುಗಿಂತ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಅವರು ಎಂಟ್ರಿ ಕೊಡಬಹುದು ಅಂತ ಗಾಸಿಪ್ಗಳು ಹರಿದಾಡ್ತಿದೆ. ಹಾಯ್ ಫ್ರೆಂಡ್ಸ್, ರೇಷ್ಮಾ ಅವರು ಕೂಡ ಎಂಟ್ರಿ ಕೊಡಬಹುದು. ಹಾಗೆ ರೀಲ್ ಸ್ಟಾರ್ ವರುಣ್ ಅವರು ಯಾಕೆ ಅಂತಂದ್ರೆ ಅವರು ಬೃಂದಾವನ ಅಂತ ಒಂದು ಸೀರಿಯಲ್ ಮಾಡ್ತಿದ್ರು, ಎಲ್ಲರಿಗೂ ಗೊತ್ತೇ ಇದೆ. ಆ ಸೀರಿಯಲ್ ಅರ್ಧಕ್ಕೆ ಸ್ಟಾಪ್ ಆಗಿರೋದ್ರಿಂದ ಮೇ ಬಿ ಅವ್ರಿಗೊಂದು ಚಾನ್ಸ್ ಕೊಡಬಹುದು. ಏನೋ ಅವ್ರಿಗೆ ಮೋಸ ಆಗಿದೆ, ಅವ್ರಿಗೆ ಅನ್ಯಾಯ ಆಗಿದೆ, ಸೀರಿಯಲ್ ಅರ್ಧಕ್ಕೆ ನಿಂತೋಗ್ಬಿಡ್ತು, ಅಟ್ಲೀಸ್ಟ್ ಬಿಗ್ ಬಾಸ್ ಅಲ್ಲಿ ಒಂದು ಚಾನ್ಸ್ ಕೊಡಬಹುದು ಅಂತ ಹೇಳ್ಬಿಟ್ಟು. ಹಾಗೆ ಅವರು ರೀಸೆಂಟ್ ಆಗಿ ಅವ್ರದ್ದೊಂದು ಬ್ರೇಕಪ್ ಅನ್ನೋ ಒಂದು ವಿಚಾರದಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿ ಟ್ರೋಲ್ ಆದ್ರು. ವರ್ಷ ಕಾವೇರಿ ಹಾಗೆ ವರುಣ್ ಆರಾಧ್ಯದ ಬ್ರೇಕಪ್ ಇಂದ ವರುಣ್ ಅವರು ಸಿಕ್ಕಾಪಟ್ಟೆ ಟ್ರೋಲ್ ಆದ್ರು ನೆಗೆಟಿವ್ ಆಗಿ. ಸೊ ಇವರೇ ಹುಡುಗಿನ ಬಿಟ್ಟಿದ್ದು ಹಾಗೆ ಹೀಗೆ ಅಂತ, ಒಳ್ಳೆ ಹುಡುಗಿನ ಬಿಟ್ಟೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಟ್ರೋಲ್ ಆದ್ರು ಬ್ಯಾಡ್ ಆಗಿ. ಸೊ ನೆಗೆಟಿವ್ ಆಗಿ ಸಿಕ್ಕಾಪಟ್ಟೆ ಟ್ರೋಲ್ ಆಗಿರೋದ್ರಿಂದ ಮೇ ಬಿ ಅವ್ರು ಬರಬಹುದು ಅನ್ನೋದು ಹಾಗೆ ಗಾಳಿ ಸುದ್ದಿ, ಇನ್ಸ್ಟಾಗ್ರಾಮಲ್ಲಿ ಹರಿದಾಡ್ತಿರುವಂತಹ ಸುದ್ದಿ. ಹಾಗೆ ಸುಷ್ಮಿತಾ ಜಗಪ್ಪ ಆಗಿರ್ಬಹುದು ಅಥವಾ ಚಂದ್ರಪ್ರಭಾ ಆಗಿರ್ಬೋದು, ಇನ್ನು ಬಹಳ ಜನರ ಹೆಸರು ಕೇಳಿ ಬರ್ತಾ ಇದೆ. ನೋಡ್ಬೇಕು, ಬಿಗ್ ಬಾಸ್ ಅನೌನ್ಸ್ ಮಾಡ್ದಾಗ್ಲೇನೆ ನಮಗೆ ಕರೆಕ್ಟಾಗಿ ಓ ಇವ್ರಾ ಇವ್ರಾ ಅಂತ ಹೇಳೋದು ಗೊತ್ತಾಗೋದು. ಅಲ್ಲಿವರೆಗೂ ನಮ್ದೊಂದು ಇಮ್ಯಾಜಿನೇಷನ್ ಅಷ್ಟೇ, ಇವ್ರು ಬರಬಹುದು, ಇವರು ಎಂಟ್ರಿ ಕೊಡಬಹುದು, ಇವ್ರು ಬರಬಹುದು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಮ್ಮೊಂದು ಇಮ್ಯಾಜಿನೇಷನ್ ಅಷ್ಟೇ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಗೊತ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿದ್ದು ಬಿಗ್ ಬಾಸ್ ಬಗ್ಗೆ. ಹೋಸ್ಟ್ ಬಂದು, ಆ್ಯಂಕರ್ ಬಂದು ನಿರೂಪಕರಾಗಿ ಸುದೀಪ್ ಸರ್ ಈ ಸತಿ ಯಾವುದೇ ಕಾರಣಕ್ಕೂ ನಿರೂಪಕರಾಗಿ ಬರೋದಿಲ್ಲ, ಈ ಸತಿ ರಿಷಬ್ ಶೆಟ್ರು ಬರ್ತಾರೆ, ಸುದೀಪ್ ಸರ್ ನಿರೂಪಣೆ ಮಾಡಲ್ವಂತೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಗಾಸಿಪ್ಗಳು ಸಿಕ್ಕಾಪಟ್ಟೆ ಹರಿದಾಡ್ತಿದ್ದು, ಈಗಲೂ ಕೂಡ ಹರಿದಾಡ್ತಿದೆ. ಆದ್ರೆ ರಿಯಾಲಿಟಿ ಏನಂತಂದ್ರೆ ರಿಷಬ್ ಶೆಟ್ರು ಫ್ಯಾಮಿಲಿ ಜೊತೆಗೆ ಫುಲ್ ಬಿಂದಾಸಾಗಿ ಕುಂದಾಪುರಕ್ಕೆ ಶಿಫ್ಟ್ ಆಗಿ ಕಾಂತಾರ ಭಾಗ 1 ಸಿನಿಮಾ ಕೆಲಸದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಹೀಗಾಗಿ ಅವರು ಹೋಸ್ಟ್ ಮಾಡೋದು ಡೌಟ್ ಅಂತಾನೆ ಹೇಳ್ಬಹುದು. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ರಿಷಬ್ ಶೆಟ್ರು ಇಲ್ಲಿವರೆಗೂ ಕೂಡ ಯಾವುದೇ ಒಂದು ರಿಯಾಲಿಟಿ ಶೋನ ಇಲ್ಲಿವರೆಗೂ ನಿರೂಪಣೆ ಮಾಡಿಲ್ಲ. ಸೊ ಹಾಗೆ ಇನ್ನೊಂದು ಏನಂತಂದ್ರೆ ಕಿಚ್ಚ ಸುದೀಪ್ ಸರ್ ಅವ್ರಿಗೂ ಹಾಗೆ ಬಿಗ್ ಬಾಸ್ ಶೋಗೂ ಒಂದು ಬಹಳ ನಂಟಿದೆ. ಸೀಸನ್ 1ರಿಂದ ಹಿಡಿದು ಈಗ 11ನೇ ಸೀಸನ್, 10 ಸೀಸನ್ವರೆಗೂ ಸುದೀಪ್ ಅವರೇ ಇಲ್ಲಿವರೆಗೂ ಹೋಸ್ಟ್ ಮಾಡಿರೋದು, ನಿರೂಪಕರಾಗಿ ಕೆಲಸ ಮಾಡಿರೋದು. ಸೊ ಹಾಗಾಗಿ ಸುದೀಪ್ ಸರ್ ಯಾವುದೇ ಕಾರಣಕ್ಕೂ ಈ ಒಂದು ಶೋನ ಬಿಡೋ ಡೌಟು ಅಂತಾನೆ ಹೇಳ್ಬಹುದು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.